ಜಂಗಮಕೋಟೆ ಗ್ರಾಮದ ಬೀದಿಗಳಲ್ಲಿ ಸಂಭ್ರಮದ ಜಾತ್ರೆ. ಲಕ್ಷ್ಮಿ ಎಂಬ ಆನೆ ಮೇಲಿನ ಪಾರ್ವತಿ ಸಮೇತ ಪ್ರಸನ್ನ ಗಂಗಾಧರೇಶ್ವರ ಮತ್ತು ಚಂದ್ರಮೌಳೀಶ್ವರ ಸ್ವಾಮಿಯ ಮೂರ್ತಿಗಳು ಭಕ್ತರ ಮನಸೆಳೆಯುತ್ತಾ ಸಾಗಿದುವು. ಆನೆಯ ಹಿಂದಿನಿಂದ ಬೃಹತ್ ಗಾತ್ರದ ಇಪ್ಪತ್ತು ಅಡಿ ಎತ್ತರದ ಬಾಂಬೆ ಗಣೇಶನ ಮೆರವಣಿಗೆ ಹಬ್ಬದ ವೈಭವ ಗಂಗಾಧರೇಶ್ವರ ವಿನಾಯಕ ಬಳಗದ ವತಿಯಿಂದ ಪ್ರತಿಷ್ಠಾಪಿಸಲ್ಪಟ್ಟ ಈ ಗಣೇಶನ ಮೂರ್ತಿಯನ್ನು ಸಡಗರ ಸಂಭ್ರಮಗಳ ನಡುವೆ ವಿಸರ್ಜಿಸಲಾಯಿತು. ಮೆರವಣಿಗೆ ಜಂಗಮಕೋಟೆಯಿಂದ ಜಂಗಮಕೋಟೆ ಕ್ರಾಸ್ವರೆಗೂ ಸಾಗಿದ್ದು ಸಾವಿರಾರು ಮಂದಿ ಭಾಗವಹಿಸಿದ್ರು. ಆನೆಯ ಮೇಲೆ ದೇವರ ಮೆರವಣಿಗೆ, ದೇವತೆಗಳ ಪಲ್ಲಕ್ಕಿಗಳು, ತಮಟೆ ಡೊಳ್ಳಿನ ಸದ್ದು, ಯುವಕರ ಕುಣಿತ ಚಿಟಚಿಟ ಸೇರಿ ಹಬ್ಬದ ಮೆರವಣಿಗೆಯೇ ಮೈಸೂರಿನ ಜಂಬೂ ಸವಾರಿಯನ್ನು ನೆನಪಿಸುವಂತಿತ್ತು. ಜನಪದ ಕಲಾತಂಡಗಳ ಸಾಂಸ್ಕೃತಿಕ ಕಲೆಗಳು ಮೆರವಣಿಗೆಗೆ ಮೆರುಗು ತಂದವು.
ಒಟ್ಟಿನಲ್ಲಿ ನವರಾತ್ರಿಗೂ ಮುನ್ನವೇ ನಡೆದ ಈ ಆನೆಯ ಮೇಲಿನ ಮೂರ್ತಿಗಳ ಉತ್ಸವ ಮಿನಿ ದಸರಾವನ್ನೇ ನೆನಪಿಸಿತು. ಗಣೇಶನ ವಿಸರ್ಜನೆಯೂ ಸಹ ಸುಸೂತ್ರವಾಗಿ ನೆರವೇರಿತು. ಹಬ್ಬದ ಸಂಭ್ರಮದಲ್ಲಿ ಹಿಂದೂ ಮುಸ್ಲಿಂ ಸಮುದಾಯದವರು ಒಟ್ಟಾಗಿ ಪಾಲ್ಗೊಂಡು ಭಾವೈಕ್ಯತೆಯ ಸಂದೇಶ ನೀಡಿದರು. News bureau, C T V news, Jangamakote.